ಪರಮಪೂಜ್ಯ ಕಾವಂದರು ಪದ್ಮವಿಭೂಷಣ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹುಟ್ಟುಹಬ್ಬದ ಸಂಭ್ರಮ ಆಚರಣೆ ಪ್ರಯುಕ್ತ ಇಂದು ಶ್ರೀನಿವಾಸಪುರ-2 ಯೋಜನಾ ಕಚೇರಿ ವ್ಯಾಪ್ತಿಯ ಹೋಳೂರು ವಲಯದ ಗಟ್ಟಹಳ್ಳಿ ಗ್ರಾಮದ ಪರಮಹಂಸ ಆಂಜಪ್ಪ ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲು ಹಾಗೂ ರೇಷನ್ ಕಿಟ್ ವಿತರಣಾ ಕಾರ್ಯಕ್ರಮ ಹಾಗೂ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಮಾನ್ಯ ಯೋಜನಾಧಿಕಾರಿಗಳಾದ ಕಾಂತಪ್ಪ ಸರ್ ಅವರು ವೃದ್ಧರಿಗೆ ಹಣ್ಣು ಹಂಪಲು ಹಾಗೂ ರೇಷನ್ ಕಿಟ್ ವಿತರಿಸಿ ನಂತರ ಮಾತನಾಡಿ, ಪೂಜ್ಯರ ಆಶಯಗಳು, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಯೋಜನೆ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ನಂತರ ಆಶ್ರಮದ ಉತ್ತರಾಧಿಕಾರಿಗಳು ಆದ ಶ್ರೀ ಬಿಸಿ ಸೋಮಶೇಖರ ಸ್ವಾಮೀಜಿಗಳು ಮಾತನಾಡಿ, ಬಡವರ ಏಳಿಗೆಯಲ್ಲಿ ಕಾವಂದರು ಮಾಡುತ್ತಿರುವ ದಾನ ಧರ್ಮಗಳನ್ನು ನೆನೆದು ಶ್ಲಾಘಿಸಿದರು. ಕಾರ್ಯಕ್ರಮದಲ್ಲಿ ಜನಜಾಗೃತಿ ವೇದಿಕೆ ಸದಸ್ಯರಾದ ಶ್ರೀ ನಾರಾಯಣಸ್ವಾಮಿರವರು, ದೇವಸ್ಥಾನದ ಮುಖ್ಯ ಅರ್ಚಕರಾದ ಶ್ರೀ ನಾರಾಯಣಸ್ವಾಮಿರವರು, ವಲಯದ ಮೇಲ್ವಿಚಾರಕರಾದ ಪ್ರಸನ್ನಕುಮಾರ್ ರವರು, ಕೃಷಿ ಮೇಲ್ವಿಚಾರಕರಾದ ಶರತ್ ಕುಮಾರ್ ರವರು, ಅಣ್ಣೆಹಳ್ಳಿ ವಲಯದ ಮೇಲ್ವಿಚಾರಕರಾದ ದೇವೇಂದ್ರ ರವರು, ವಲಯದ ಸೇವಾ ಪ್ರತಿನಿಧಿಗಳು, ಊರಿನ ಹಿರಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಮಾತಾಡಿ ಸರ್.
ಓಂ ಶ್ರೀ ಮಂಜುನಾಥಾಯ ನಮಃ. ಧರ್ಮಸ್ಥಳ ಕ್ಷೇತ್ರದ ಆರಾಧ್ಯ ದೇವ ಭಗವಾನ್ ಶ್ರೀ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸಿ, ಈ ಸ್ಥಳದ, ಈ ಸನ್ನಿಧಿದ, ಈ ಪರಿಸರದ ಆಂಜನೇಯ ಸ್ವಾಮಿ ಮತ್ತೆಲ್ಲ ದೇವರುಗಳನ್ನು ಪ್ರಾರ್ಥನೆ ಮಾಡಿ, ಪೂಜ್ಯ ಧರ್ಮಾಧಿಕಾರಿಗಳು ಮತ್ತು ಮಾತೃಶ್ರೀ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡಿಕೊಳ್ಳುತ್ತಾ, ಈ ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ಈ ಇಲ್ಲಿಯ ಧರ್ಮಾಧಿಕಾರಿಗಳಾಗಿರುವಂಥ ಬಿ.ಸಿ. ಸೋಮಶೇಖರ ಸ್ವಾಮೀಜಿಯವರನ್ನು ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲರನ್ನ ಗೌರವದಿಂದ ಗುರುತಿಸಿಕೊಂಡು, ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಪರಮಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ 78ನೇ ವರ್ಷದ ಹುಟ್ಟುಹಬ್ಬ. ಆ ಪ್ರಯುಕ್ತ ನಾವು ಇವತ್ತು ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ ನಮ್ಮ ಈ ಒಂದು ಪರಿಸರ, ಗಟ್ಟಹಳ್ಳಿ ಈ ಪರಿಸರದಲ್ಲಿ ಆಂಜನಪ್ಪ ಆಶ್ರಮದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಮತ್ತು ಇಲ್ಲಿನ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ಇಲ್ಲಿನ ಎಲ್ಲ ಊರಿನ ಸಮಸ್ತ ಜನಗಳು ಸೇರಿಕೊಂಡು ಪೂಜ್ಯರ ಹುಟ್ಟುಹಬ್ಬವನ್ನು ಆಚರಿಸುವಂಥ ನೆಲೆಯಲ್ಲಿ ಆಂಜನೇಯ ಸ್ವಾಮಿ ದೇವರಿಗೆ ಭಕ್ತಿಯಿಂದ ಪ್ರಾರ್ಥನೆಯನ್ನು, ಪೂಜೆಯನ್ನು ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಅವರು ಇನ್ನಷ್ಟು ನಮ್ಮ ಸಮಾಜಕ್ಕೆ ಸೇವೆಗಳು ಚೆನ್ನಾಗಿ ಒದಗಿ ಬರಲಿ ಮತ್ತು ನಮ್ಮೆಲ್ಲ ಕೂಡ ಬೇರೆ ಬೇರೆ ರೂಪದಲ್ಲಿ ಅದು ಸಮಾಜ ಸೇವೆಯ ರೂಪದಲ್ಲಿರ್ಬೋದು ಅಥವಾ ಬಡ ಜನಗಳಿಗೆ ಸೇವೆ ಮಾಡುವಂಥದ್ದಿರ್ಬೋದು, ರೈತರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಮತ್ತು ಸಮಾಜದಲ್ಲಿ ಅನೇಕ ಸಮಸ್ಯೆಗಳು ಬಂದಾಗ, ಅದು ನೀರಿನ ಸಮಸ್ಯೆಗಳು ಬಂದಾಗ, ಆರೋಗ್ಯದ ದೃಷ್ಟಿಯಿಂದ ನೀರುಗಳು ಕೂಡ ಬಹಳಷ್ಟು ಪ್ರಾಮುಖ್ಯತೆ. ಅಂಥ ಸಮಯದಲ್ಲಿ ಆ ಸಮಾಜಕ್ಕೆ ಅದನ್ನು ನೀರನ್ನು ಕುಡಿದಂಥ ಜನಗಳಿಗೆ ಇರ್ಬೋದು ಅಥವಾ ಜಾನುವಾರುಗಳಿಗಿರ್ಬೋದು ತೊಂದರೆ ಆಗಬಾರ್ದು ಅಂತೇಳಿ ಅದಕ್ಕೆ ಶುದ್ಧಗಂಗಾ ಘಟಕವನ್ನು ಅಲ್ಲಲ್ಲಿ ಗ್ರಾಮದಲ್ಲಿ ಪ್ರಾರಂಭ ಮಾಡಿ ಅದನ್ನು ಶುದ್ಧೀಕರಣದ ನೀರನ್ನು ಜನಗಳಿಗೆ ಕೊಡುವುದರ ಮೂಲಕ ಎಷ್ಟೋ ಕುಟುಂಬಗಳಿಗೆ 640 ಇವತ್ತು ಅಂತಹ ಒಂದು ಘಟಕಗಳನ್ನು ಪೂಜ್ಯರು ಮಾಡಿದ್ದಾರೆ. ಅದರ ಹಿಂದಿನ ಫಲಶ್ರುತಿ ಏನಂದರೆ, ಎಷ್ಟೋ ಕುಟುಂಬಗಳು ಆರೋಗ್ಯದಾಯಕವಾಗಿ ಬದುಕಲಿಕ್ಕೆ ಆಗ್ತದೆ, ಎಷ್ಟೋ ಹುಟ್ಟಿದ ಮಕ್ಕಳುಗಳು ಆರೋಗ್ಯದಾಯಕ ಹುಟ್ಟಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಇಂಥ ಫ್ಲೋರೈಡ್ಯುಕ್ತ ನೀರನ್ನು ಕುಡಿದ್ರೆ ತೊಂದರೆ ಆಗುತ್ತೆ ಅನ್ನೋದು ದೂರದೃಷ್ಟಿಯನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಜೊತೆಗೆ ಸಮಾಜದಲ್ಲಿ ಮತ್ತು ರೈತರಿಗೆ ಪೂರಕವಾಗುವಂಥ ಕೆರೆ ನೀರು, ಅದು ಈಗ ಭೂಮಿಯೊಳಗೆ ನೀರು ಇಂಗ್ತಾ ಇಲ್ಲ. ಈ ವಿಚಾರವನ್ನು ಗಮನದಲ್ಲಿ ಇಟ್ಕೊಂಡು ಕೆರೆ ಅಭಿವೃದ್ಧಿ ಎನ್ನುವಂಥ ವಿಚಾರವನ್ನು ಇಟ್ಕೊಂಡು ಎಲ್ಲೆಲ್ಲಿ ಕೆರೆಗಳು ಬತ್ತಿ ಹೋಗಿದವೋ ಅಂಥ ಕೆರೆಗಳನ್ನು ಪುನರ್ಚೇತನ ಮಾಡಿ ಅಲ್ಲಿ ನೀರನ್ನು ಹಿಂಗಿಸುವಂಥ ಕೆಲಸ ಮಾಡಿದಾಗ ಆ ಪ್ರದೇಶದ ರೈತರಿಗೆ, ಆ ಪ್ರದೇಶದ ಜಾನುವಾರುಗಳಿಗೆ, ಪಕ್ಷಿಗಳಿಗೆ ಮತ್ತು ಇತರ ಎಲ್ಲ ಕೆಲಸ ಕಾರ್ಯಗಳಿಗೆ ಆ ನೀರು ಬಳಕೆ ಆಗಲಿಕ್ಕೆ ಸಾಧ್ಯತೆ ಆಗಿದೆ. ಈ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳು ಕೂಡ ನಮ್ಮ ಈ ಕೆರೆ ಪುನರ್ಚೇತನ ಕಾರ್ಯಕ್ರಮದಲ್ಲಿ ಮಾಡಿದ್ದಾರೆ. ಜೊತೆಗೆ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಬಂದಾಗ ಧರ್ಮೋತ್ಥಾನ ಟ್ರಸ್ಟ್ ಅಡಿಯಲ್ಲಿ ದೇವಸ್ಥಾನಗಳ ಅಭಿವೃದ್ಧಿ ಕಾರ್ಯಕ್ರಮ ಮಾಡುವಂಥದ್ದು ಇರ್ಬೋದು, ರುದ್ರಭೂಮಿಗೆ ಕಾರ್ಯಕ್ರಮ ಅನುದಾನವನ್ನು ಕೊಡುವಂಥದ್ದು ಇರ್ಬೋದು, ಮತ್ತು ಅನೇಕ ರೈತರು ಇವತ್ತು ಹೈನುಗಾರಿಕೆಯನ್ನು ಅವಲಂಬಿಸಿಕೊಂಡಿದ್ದಾರೆ. ಹೈನುಗಾರಿಕೆಗೆ ಪೂರಕವಾದಂಥ ಕಟ್ಟಡ ರಚನೆ ಅಥವಾ ಅದಕ್ಕೆ ಬೇಕಾದ ಸಲಕರಣೆ ಕೊಡುವ ಸಂದರ್ಭದಲ್ಲಿ ಅದಕ್ಕೆ ಒಂದು ಅನುದಾನ ಕೊಡುವಂಥದ್ದು ಇರ್ಬೋದು, ಹೀಗೆ ಶಾಲೆಗಳಿಗೆ ಬೆಂಚು ಡೆಸ್ಕ್ಗಳನ್ನು ಕೊಡುವಂಥದ್ದು ಇರ್ಬೋದು, ಅಲ್ಲಿಯ ಕಟ್ಟಡ ರಚನೆ ಇರ್ಬೋದು, ಶೌಚಾಲಯ ಇರ್ಬೋದು, ಇಂಥ ಕಡೆ ಅನುದಾನ ಕೊಡುವಂಥದ್ದು ಇರ್ಬೋದು. ಹೀಗೆ ಒಂದಲ್ಲ ಅನೇಕ ಕಾರ್ಯಕ್ರಮಗಳು. ನಾವು ಗಾದೆ ಮಾತಿದೆ, ಆಡು ಮುಟ್ಟದ ಸೊಪ್ಪು ಇಲ್ಲ ಅಂತೇಳಿ. ಹಾಗೆ ಕ್ಷೇತ್ರದಿಂದ ಮಾಡದಿರುವಂಥ ಕಾರ್ಯಕ್ರಮಗಳಿಲ್ಲ. ಬಹುಶಃ ಇವತ್ತು ಒಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿಯಿಂದ ಹಿಡಿದು ನಮ್ಮ ಸಮಾಜದಲ್ಲಿರುವಂಥ ಅನೇಕ ಕೊರತೆಗಳನ್ನು ನೀಗಿಸಲಿಕ್ಕೋಸ್ಕರ ಬೇರೆ ಬೇರೆ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. ಹಾಗಾಗಿ ಮುಂದೆ ಕೂಡ ಇದಕ್ಕಿಂತ ಹೆಚ್ಚಿನ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಖಂಡಿತ ಪೂಜ್ಯರು ಬೇರೆ ಬೇರೆ ಕಾರ್ಯಕ್ರಮ ಹಾಕಿಕೊಂಡಿದ್ದಾರೆ. ನಮಗೆ ಸಮಾಜಕ್ಕೆ ಬರುವಂಥ ಅನೇಕ ಕಂಟಕಗಳು, ಬಹಳಷ್ಟು ವರ್ಷದ ಹಿಂದೆ ಕೊರೋನಾ ಬಂತು, ಸಮಾಜಕ್ಕೆ ಕೊಡುವಂಥ ರೀತಿಯಲ್ಲಿ ಅವರಿಗೆ ಮಾರ್ಗದರ್ಶನ ಆಗಬೇಕು ಅನ್ನೋದು ದೃಷ್ಟಿಯಿಂದ ಬೇರೆ ಬೇರೆ ಕಾರ್ಯಕ್ರಮ ಹಾಕಿದ್ದಾರೆ. ಅದೆಲ್ಲವೂ ನಮ್ಮ ಸಮಾಜಕ್ಕೆ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಒದಗಿ ಬರಬೇಕು ಅಂತ ಹೇಳಿದರೆ ಬಹುಶಃ ಪೂಜ್ಯರು ಇನ್ನಷ್ಟು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕಾಗಿದೆ. ಹಾಗಾಗಿ ಅವರು ಮಾಡ್ತಾ ಇದ್ದಾರೆ. ಮುಂದೆ ಕೂಡ ಅವರಿಗೆ ಅಂತ ಆಯುಷ್ಯ ಆರೋಗ್ಯ ಕೊಟ್ಟು ಅವರು ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತೇಳಿ ನಾವೆಲ್ಲ ಇಲ್ಲಿ ಸೇರ್ತಕ್ಕಂಥ ಭಕ್ತರು, ಕ್ಷೇತ್ರದ ಅಭಿಮಾನಿಗಳು ಮತ್ತು ನಮ್ಮೆಲ್ಲ ಇಲ್ಲಿಯ ಸಮಸ್ತ ಜನಗಳು ಸೇರಿ ಪ್ರಾರ್ಥನೆಯನ್ನು ಮಾಡ್ತಿದ್ದೀವಿ.
ಸರ್, ತಮ್ಮಲ್ಲಿ ಒಂದು ಮಾತು, ಸಮಾಜ ಸೇವೆ ಈ ಒಂದು ಕ್ಷೇತ್ರ ಧರ್ಮಸ್ಥಳ ಒಂದು ಅಭಿವೃದ್ಧಿಗೆ ಏಕೈಕ ಹೆಸರು ಪಡೆದು ಇಡೀ ನಿಮ್ಮ ಶ್ರೀನಿವಾಸಪುರ-2 ಈ ಒಂದು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಒಂದು 78ನೇ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಈ ಗಟ್ಟಹಳ್ಳಿ ಒಂದು ಆಶ್ರಮ ದೇವಸ್ಥಾನದಲ್ಲಿ ಈ ವೃದ್ಧಾಪರಿಗೆ ಈ ಒಂದು ಆಶ್ರಮಕ್ಕೆ ಈ ಒಂದು ದಾನ ಮಾಡುವುದು ಶ್ರೇಷ್ಠ. ಈಗಾಗಲೇ ಈ ದಾನದಲ್ಲಿ ಸುಮಾರು ಎಷ್ಟೋ ಇದರಲ್ಲಿ ಮಾಡಿ ನಿಮ್ಮ ಒಂದು ಪೂಜ್ಯರ ಪ್ರತಿ ವರ್ಷವೂ ಇದೇ ರೀತಿ ಹಮ್ಮಿಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮ್ಮ ಒಂದು ಸಹಕಾರ ಇರುತ್ತೆ ಅಂತ ನಂಬಿಕೆ ಇದೆ. ಯಾವ ರೀತಿ?
ಈಗ ಪೂಜ್ಯರು ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿ ಆಗಲಿ 21ನೇ ವರ್ಷದಲ್ಲಿ 21ನೇ ಧರ್ಮಾಧಿಕಾರಿಯಾಗಲಿ ಪಟ್ಟವನ್ನು ಏರಿದವರು. ಬಹುಶಃ ಅವರು 58 ವರ್ಷ ಧರ್ಮಾಧಿಕಾರಿಗಳಾಗಿಯೇ ಸೇವೆಯನ್ನು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಇಂದ ಹಿಡಿದು
ಇಲ್ಲಿಯ ಧರ್ಮಾಧಿಕಾರಿಗಳು ಆಗಿರುವಂತಹ ಗೌರವಾನ್ವಿತ BC Somashekara ಸ್ವಾಮೀಜಿಯವರು ನಮ್ಮ ಜೊತೆಗೆ ಒತ್ತುಗಿದ್ದು ನಮಗೆಲ್ಲ ಆಶೀರ್ವಚನ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ನಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕ ಪ್ರಣಾಮಗಳು ಸರ್. ಹಾಗೆ ನಮ್ಮ ನಾರಾಯಣ ಸ್ವಾಮಿ ಅವರು ಇರ್ಬೋದು, ಮತ್ತೆಲ್ಲ ನಮ್ಮ ಮೇಲ್ವಿಚಾರಕರು ಇರ್ಬೋದು, ಮತ್ತು ನಮ್ಮೆಲ್ಲ ಸೇವಾಪ್ರತಿನಿಧಿಗಳು, ಒಕ್ಕೂಟದ ಪದಾಧಿಕಾರಿಗಳು ಎಲ್ಲರೂ ಮತ್ತು ನಮ್ಮ ಎಲ್ಲ ಎಲ್ಲ ಹಿರಿಯರೆಲ್ಲ ಸೇರಿ ಈ ಕಾರ್ಯಕ್ರಮ ಚೆನ್ನಾಗಿ ನಡೆಸಿಕೊಟ್ಟಿದ್ರಿ. ತಮಗೆಲ್ಲರಿಗೂ ನಮ್ಮ ಕ್ಷೇತ್ರದ ವತಿಯಿಂದ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಇಂತಹ ಸೇವೆಗಳು ಚೆನ್ನಾಗಿ ಆಗಲಿ. ಯಾಕಂದ್ರೆ ಆಶ್ರಮ ಅಂತೇಳಿದ್ರೆ ನಮಗೆಲ್ಲ ಗೊತ್ತಿದ್ದಾಗೆ ನಾವೆಲ್ಲ ಕೈ ಜೋಡಿಸಿ ಅದನ್ನು ಮಾಡಿಸ್ಕೊಂಡು ಹೋಗಬೇಕಾಗಿರೋದು. ಆ ಒಂದು ನಿಟ್ಟಿನಲ್ಲಿ ಆ ಆಶ್ರಮಕ್ಕೆ ಏನು ನಾವು ಸೇವೆ ಕೊಡಲಿಕ್ಕೆ ಸಾಧ್ಯತೆ ಇದೆಯೋ ಅದನ್ನು ಒಂದು ಸಣ್ಣ ರೂಪದಲ್ಲಿ ಪೂಜ್ಯರು ಬೇರೆ ಬೇರೆ ರೂಪದಲ್ಲಿ ನಮಗೆ ಸೇವೆಯನ್ನು ಕೊಡ್ತಾರೆ. ಅಂತಹ ಸಂದರ್ಭ ಅವರ ನೆನಪಿಗೋಸ್ಕರ ಇವತ್ತು ಸಣ್ಣ ಕಾರ್ಯಕ್ರಮವನ್ನು ಇವತ್ತು ಅನ್ನಪೂರ್ಣ ಕೊಡೋದರ ಜೊತೆಗೆ ಒಂದು ಆಶ್ರಮಕ್ಕೆ ಒಂದು 50 ಕೆಜಿ ಅಕ್ಕಿಯನ್ನು ಕೊಡುವಂಥ ಯೋಗ ನಮಗೆಲ್ಲರಿಗೂ ಬಂದಿದೆ. ಅದನ್ನು ಒಳ್ಳೆ ರೀತಿಯಲ್ಲಿ ಸ್ವೀಕಾರ ಮಾಡಿ ಅಂತೇಳಿ ಸ್ವಾಮಿಯವರಲ್ಲಿ ನಾನು ಕೇಳ್ಕೊಳ್ತೀನಿ ಸರ್.
ಸಮಾಜದಲ್ಲಿರುವಂಥ ದುಶ್ಚಟ, ದುರಭ್ಯಾಸಗಳು ಇದನ್ನೆಲ್ಲ ಹೋಗಲಾಡಿಸಬೇಕು ಅಂತೇಳಿ ಅದಕ್ಕೆ ಬೇಕಾದಂಥ ಕಾರ್ಯಕ್ರಮ ಹಾಕುವುದರ ಜೊತೆಗೆ ಸಮಾಜದಲ್ಲಿರುವಂಥ ಅನೇಕ ಸಮಾಜಕ್ಕೆ ಬಂದಿರುವಂಥದ್ದು ಅಥವಾ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಬಂದಿರುವಂಥ ಅನೇಕ ಸಮಸ್ಯೆಗಳನ್ನು ನೀಗಿಸಬೇಕು. ಅದು ಕೊರೋನಾದ ಸಂದರ್ಭದಲ್ಲಿರ್ಬೋದು ಅಥವಾ ಪ್ರಾಕೃತಿಕ ವಿಕೋಪ ಆಗುವಂಥ ಸಂದರ್ಭದಲ್ಲಿರ್ಬೋದು, ಇಂಥ ಅನೇಕ ಸಂದರ್ಭದಲ್ಲಿ ಕೂಡ ಆ ಕ್ಷೇತ್ರದಿಂದ ಬೇರೆ ಬೇರೆ ರೀತಿಯ ಸಹಕಾರವನ್ನು ಕೊಟ್ಟು ಸಮಾಜದಲ್ಲಿರುವಂಥ ನ್ಯೂನ್ಯತೆಗಳು, ಕಷ್ಟಗಳನ್ನು ನಿವಾರಿಸಿಕೊಳ್ಳಲಿಕ್ಕೆ ಪೂಜ್ಯರು ಅನೇಕ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಸಮಾಜದಲ್ಲಿರುವಂಥ ಕಟ್ಟಕಡೆಯ ವ್ಯಕ್ತಿಗಳು ಯಾರಿದ್ದಾರೆ, ಬಹುಶಃ ಹಣ ನಿರ್ಗತಿಕರು ಅಂತ ಹೇಳ್ತೀವಿ, ಅವರನ್ನು ಕೂಡ ತಲುಪಿ ಅವರಿಗೂ ಕೂಡ ಯಾವುದೇ ರೀತಿಯಲ್ಲಿ ಅವರ ಜೀವನದ ಸಮಯದಲ್ಲಿ ತೊಂದರೆ ಆಗಬಾರ್ದು ಅಂತೇಳಿ ಅವರಿಗೆ ತಿಂಗಳಿಗೆ 1,000 ಮಾಸಾಸನ ಕೊಡುವಂಥದ್ದಿರ್ಬೋದು, ಅವರಿಗೆ ಮನೆ ಕಟ್ಟಿ ಕೊಡುವಂಥದ್ದಿರ್ಬೋದು, ಅವರಿಗೆ ವಾತ್ಸಲ್ಯ ಕಿಟ್ಟನ್ನು ಕೊಟ್ಟು ಅವರ ಆರೋಗ್ಯದ ವಿಚಾರದಲ್ಲಿ ಒಳ್ಳೆ ರೀತಿಯಲ್ಲಿ ಅವರು ಜೀವನವನ್ನು ನಡೆಸಿಕೊಳ್ಳಬೇಕು ಅಂತ ವಿಚಾರದಲ್ಲಿ ಇರ್ಬೋದು. ಹೀಗೆ ಕಟ್ಟ ಕಡೆಯ ವ್ಯಕ್ತಿಗಳಿಗೆ ಕೂಡ ಆ ಕ್ಷೇತ್ರದಿಂದ ಬೇರೆ ಬೇರೆ ರೀತಿಯ ಪ್ರಯೋಜನ ಕೊಡುವಂಥ ಕೆಲಸವನ್ನು ಶಿಕ್ಷಣ ಕ್ಷೇತ್ರಗಳಿಗೆ ಅನೇಕ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಮ್ಮ ಈ ಒಂದು ತಾಲೂಕಿನಲ್ಲಿ ಕೂಡ 226 ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ತಿಂಗಳು ಶಿಷ್ಯ ವೇತನವನ್ನು ಕೊಡ್ತಾರೆ. ಒಟ್ಟು ನಮ್ಮ ವರ್ಷದಲ್ಲಿ 21,58,000 ರೂಪಾಯಿಯಷ್ಟು ಇವತ್ತು ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನವನ್ನು ಕೊಡುವಂಥ ಕೆಲಸವನ್ನು ಪೂಜ್ಯರು ಮಾಡ್ತಿದ್ದಾರೆ. ಅದರ ಜೊತೆಗೆ ಆರೋಗ್ಯ ರಕ್ಷಾ ಕಾರ್ಯಕ್ರಮಗಳು, ವಿಮಾ ಕಾರ್ಯಕ್ರಮಗಳು ಮಾಡೋದ್ರ ಜೊತೆಗೆ ಒಬ್ಬ ವ್ಯಕ್ತಿಯ ಅಭಿವೃದ್ಧಿ, ಕುಟುಂಬದ ಅಭಿವೃದ್ಧಿ ಜೊತೆಗೆ ಸಮಾಜದ ಅಭಿವೃದ್ಧಿ ಆಗಬೇಕೆನ್ನುವ ಒಂದು ಚಿಂತನೆಯನ್ನು ಪೂಜ್ಯರು ಇಟ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಅಂಥ ಮಹಾನ್ ವ್ಯಕ್ತಿ ಮತ್ತು ಧರ್ಮಾರ್ಥಿಕರು ಮತ್ತು ನಮಗೆಲ್ಲ ಮಾರ್ಗದರ್ಶಕರಾಗಿರುವಂಥ ಹೆಗಡೆಯವರು ಇವತ್ತು ಹುಟ್ಟಿ 77 ವರ್ಷವನ್ನು ಕಳೆದು ಇವತ್ತು 78 ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಅವರ ಸೇವೆ ಇನ್ನೂ ಕೂಡ ಸಮಾಜಕ್ಕೆ ಸಿಗಬೇಕು ಮತ್ತು ನಮ್ಮಂತಹ ಬಡ ಬಡ ಕುಟುಂಬದವರಿಗೆ, ರೈತರಿಗೆ, ಮಹಿಳೆಯರಿಗೆ ಅವರು ಕೊಡುವಂಥ ಕಾರ್ಯಕ್ರಮಗಳು ತಲುಪಿ ಅವರು ಕೂಡ ಜೀವನದಲ್ಲಿ ನೆಮ್ಮದಿಯನ್ನು, ಬದುಕಿನ ನೆಮ್ಮದಿಯನ್ನು ಕಾಪಾಡ.
ವಾಸರಸ್ತು ಭೂಮಿವಾಸುಕ್ತಾಯಾಂ ಮಂಗಳವಾಸರುಕ್ತಾಯಾಂ ಶುಭನಕ್ಷತ್ರ.
ಶುಭಯೋಗ ಶುಭಕರ್ಣಾಯಾಂ ಪ್ರತಿಷ್ಠಾಯಾಂ ಅಸ್ಯಾಯಾಂ ಶುಭದಿತೋ ಶ್ರೀ ಭೂಮಿಲಾಸಮೇತ ಸೀತಾರಾಮ ಲಕ್ಷ್ಮಣ ಭರತನಮ ಸಮೇತ ಪ್ರೇತರ್ಥಾಂ ಭಕ್ತಃ ಆಂಜನೇಯಸ್ವಾಮಿ ದೇವತಾಭ್ಯೋ ನಮಃ. ಪ್ರೇತರ್ಥಾಂ ಮಹಾಗಣಪತಿದೇವತಾಭ್ಯೋ ನಮಃ. ಪ್ರೇತರ್ಥಾಂ ಶ್ರೀದೇವಿ ಭೂದೇವಿ ಸಮೇತ ಪದ್ಮಕಲ್ಯಾಣ ವೆಂಕಟೇಶಸ್ವಾಮಿ ದೇವತಾಭ್ಯೋ ನಮಃ. ಪ್ರೇತರ್ಥಾಂ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಪ್ರೇತರ್ಥಾಂ ಓಂ ಶ್ರೀ ಲಕ್ಷ್ಮೀ ವೆಂಕಟೇಶಸ್ವಾಮಿ ದೇವತಾಭ್ಯೋ ನಮಃ. ಪ್ರೇತರ್ಥಾಂ ಓಂ ಶ್ರೀ ನವಗ್ರಹ ದೇವತಾಭ್ಯೋ ನಮಃ. ಪ್ರೇತರ್ಥಾಂ ದಿಕ್ಪಾಲಕ ದೇವತಾಭ್ಯೋ ನಮಃ. ಪ್ರೇತರ್ಥಾಂ ಅಂಜನಸ್ವಾಮಿ ದೇವತಾಭ್ಯೋ ನಮಃ. ಪ್ರೇತರ್ಥಾಂ ಓಂ ಶ್ರೀ ರೇವಣ್ಣಸ್ವಾಮಿ ದೇವತಾಭ್ಯೋ ನಮಃ. ಪ್ರೇತರ್ಥ
ಇನ್ನಷ್ಟು ಸೇವೆಗಳು ಸಿಗುವಂತ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ವಿ. ಆ ಪ್ರಯುಕ್ತ ನಮ್ಮ ಇವತ್ತು ಈ ಒಂದು ಆಶ್ರಮದಲ್ಲಿರುವಂತಹ ಯಾರು ನಮ್ಮ ಹಿರಿಯರಿದ್ದಾರೆ ಅವರಿಗೆ ಹಣ್ಣು ಹಂಪಲುಗಳನ್ನು ಕೊಡುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು, ಜೊತೆಗೆ ಆಶ್ರಮಕ್ಕೆ ಒಂದು 50 kgಯಷ್ಟು ಅನ್ನ ಸಂತರ್ಪಣೆಗೆ ಅಕ್ಕಿಯನ್ನು ಕೊಡುವಂಥ ಒಂದು ಪೂಜ್ಯರ ಹುಟ್ಟುಹಬ್ಬದ ಪ್ರಯುಕ್ತ ಕೊಡಬೇಕು ಅಂತೇಳಿ ನಾವೆಲ್ಲ ನಿರೀಕ್ಷೆ ಮಾಡುವ ನಿಟ್ಟಿನಲ್ಲಿ ಇವತ್ತು ಆ ಒಂದು ವಿತರಣೆಯನ್ನು ನಾವೆಲ್ಲ ಮಾಡಿದ್ದೀವಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಕಳೆದ 800 ವರ್ಷದ ಹಿಂದೆಯೇ ಚತುರ್ದಾನಗಳಿಗೆ ಬಹಳಷ್ಟು ಯಶಸ್ವಿಯಾದಂಥ ಮತ್ತು ಅದನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡು ಬಂದಿರುವಂಥ ಕ್ಷೇತ್ರ. ಅನ್ನದಾನ ಇರ್ಬೋದು, ಅಭಯದಾನ ಇರ್ಬೋದು, ಔಷಧದಾನ ಇರ್ಬೋದು, ವಿದ್ಯಾದಾನ ಇರ್ಬೋದು, ಈ 4 ದಾನಗಳನ್ನು ಕೂಡ ಕ್ಷೇತ್ರದಿಂದ ಧರ್ಮಾಧಿಕಾರಿಗಳು ಬಹಳಷ್ಟು ಚೆನ್ನಾಗಿ ಅದನ್ನು ಅರ್ಥಕ್ಕೆ ಯಾವುದೇ ರೀತಿ ಚ್ಯುತಿ ಬರದಂತೆ ಅದನ್ನು ಬಹಳಷ್ಟು ಜನಗಳಿಗೆ ತಲುಪುವ ರೀತಿಯಲ್ಲಿ ಬೇರೆ ಬೇರೆ ಸಮಾಜಕ್ಕೆ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅದು ಧರ್ಮಸ್ಥಳದಿಂದ ಬರುವಂಥ ಅನೇಕ ನಮ್ಮ ಸ್ವಾಸ್ಥ್ಯ ಸಂಘಗಳ ಮೂಲಕ ಅವರ ಆರ್ಥಿಕವಾದ ಅಭಿವೃದ್ಧಿಯನ್ನು ಪಡಿಸುವಂಥದ್ದು ಇರ್ಬೋದು, ಸಾಮಾಜಿಕವಾದಂಥ ಅಭಿವೃದ್ಧಿ ಪಡಿಸುವಂಥದ್ದು ಇರ್ಬೋದು, ಶೈಕ್ಷಣಿಕ ಅಭಿವೃದ್ಧಿ ಇರ್ಬೋದು, ಬೇರೆ ಬೇರೆ ಗಾಳಿಗೆ ಸಂಬಂಧ ಆಮ್ಲಜನಕ ಒದಗಣೆ ಮಾಡುವಂಥದ್ದು ಇರ್ಬೋದು, ವೆಂಟಿಲೇಟರ್ ಕೊಡುವಂಥ ವ್ಯವಸ್ಥೆಗಳಿರ್ಬೋದು, ಹೀಗೆ ಬೇರೆ ಬೇರೆ ಸಂದರ್ಭದಲ್ಲಿ ಕೂಡ ಕ್ಷೇತ್ರದಿಂದ ಸಹಾಯಧನಾಗಿದೆ. ಪ್ರಾಕೃತಿಕ ವಿಕೋಪ ಬಂತು ಉತ್ತರ ಪ್ರದೇಶದಲ್ಲಿ, ಕೊಡಗಿನಲ್ಲಿ, ಅಂತಹ ಸಂದರ್ಭದಲ್ಲಿ ಅವರಿಗೆ ಮನೆ ಕಟ್ಟಿಕೊಡುವಂಥದ್ದು ಇರ್ಬೋದು, ಅವರಿಗೆ ಬೇಕಾದಂಥ ಆಶ್ರಯವನ್ನು ಕೊಡುವಂಥದ್ದು ಇರ್ಬೋದು. ಹೀಗೆ ಆಯಾ ಸಂದರ್ಭಕ್ಕೆ ಬಂದಂಥ ಸಮಸ್ಯೆಗಳನ್ನು ನಿವಾರಿಸಲಿಕ್ಕೆ ಏನು ಕಾರ್ಯಕ್ರಮಗಳು ಬೇಕೋ ಆ ಸಮಯಕ್ಕೆ ಸರಿ ಆ ಕಾರ್ಯಕ್ರಮವನ್ನು ಹಾಕಿಕೊಂಡು ಧರ್ಮಸ್ಥಳ ಕ್ಷೇತ್ರದಿಂದ ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡುವ ವ್ಯವಸ್ಥೆಯಲ್ಲಿ ಪೂಜ್ಯರು ಅನೇಕ ಕಾರ್ಯಕ್ರಮ ಹಾಕಿಕೊಂಡಿದ್ದಾರೆ ಸರ್.
Thank you sir.
ದುಶ್ಚಟ ಇದಾಗಲ ನಿವಾರಿಸಿಕೊಂಡು ಹೋಗ್ಲಿಕ್ಕೆ ಪೂಜ್ಯರು ಅದಕ್ಕೊಂದು ಟ್ರಸ್ಟ್ ಅನ್ನು ಮಾಡಿದ್ದಾರೆ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಅಂತೇಳಿ. ಯಾರೆಲ್ಲ ಕುಡಿತ ಮಾಡ್ತಾರೋ ಅವರನ್ನು ಒಟ್ಟು ಸೇರಿಸಿ ಅವ್ರಿಗೆ 8 ದಿನದ ಒಂದು ಕ್ಯಾಂಪನ್ನು ಮಾಡಿ ಅವರಿಗೆ ಮನಪರಿವರ್ತನೆ ಮಾಡೋದರ ಮೂಲಕ ಅವರು ಮತ್ತು ಅವರ ಕುಟುಂಬ ಸಮಾಜಕ್ಕೆ ಒಳ್ಳೆ ರೀತಿಯಲ್ಲಿ ಆಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಅಖಿಲ ಕನ್ನಡ ಜನಜಾಗೃತಿ ವೇದಿಕೆಯನ್ನು ಒಂದು ಟ್ರಸ್ಟ್ ಅನ್ನು ಮಾಡಿ ಆ ಮೂಲಕ ಈ ಕಾರ್ಯಕ್ರಮ ಮಾಡ್ತಾರೆ. ಬಹುಶಃ ಅಂತಹ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ನಮ್ಮ ಊರಿನ ಗಣ್ಯರು, ಹಿರಿಯರು ಸೇರಿಕೊಂಡು ಅದಕ್ಕೊಂದು ಸಮಿತಿಯನ್ನು ಮಾಡ್ತಾರೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅಖಿಲ ಕನ್ನಡ ಜನಜಾಗೃತಿ ವೇದಿಕೆ ಕೋಲಾರ ಜಿಲ್ಲೆ ಅಂತ ಒಂದಿದೆ. ಬಹುಶಃ ಈ ಭಾಗದಿಂದ ನಮ್ಮ ನಾರಾಯಣ ಸ್ವಾಮಿ ಅವರು ಸಾಗೆತೂರು ಇಲ್ಲಿಂದ ಇವರು ಆಯ್ಕೆಯಾಗಿದ್ದಾರೆ, ಬಹುಶಃ ಸಾಗೆತೂರಿಂದ. ಹಾಗಾಗಿ ಅವರು ಇವತ್ತು ನಮ್ಮ ಕಾರ್ಯಕ್ರಮ ಬಂದರೆ ಅವರಿಗೆ ಕೂಡ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದವನ್ನು ಸಲ್ಲಿಸ್ತೀನಿ ಸರ್.
ದಿವ್ಯಾ.
ಮೇಡಮ್ ನಮಸ್ತೆ. ಇಲ್ಲ, ನಾನು ಬೆಳಿಗ್ಗೆ ತಾನೇ ರೀಚ್ ಆದೆ. ಹಾಂ, ನಾನು ಮುಗಿಸ್ಕೊಂಡು ನಾನು ಸಾಯಂಕಾಲ ಬರ್ತೇನೆ, ಮನೆ ಹತ್ರನೇ ಕೊಡ್ತೇನೆ ಅಂತ ಹೇಳಿದೆ.
ಮೃಳಗೋತ್ರೋದ್ಭವಸ್ಯ ವೆಂಕಟನಾಮಧೇಯಸ್ಯ ಸಂತಮನಾಮಧೇಯಸ್ಯ ತಸ್ಯಾಂ ಸಕುಟುಂಬಾನಾಂ ಸಿಂಹಾಲಗೋತ್ರೋದ್ಭವಸ್ಯ ಶಂಕರಪ್ಪನಾಮಧೇಯಸ್ಯ ಚಂದ್ರಮನಾಮಧೇಯಸ್ಯ ಪ್ರಕಾಶನಾಮಧೇಯಸ್ಯ ಕುಟುಂಬಾನಾಂ ಸಮಸ್ತೇಯ ವೀರೇಂದ್ರ.
ಅದಕ್ಕೆ ನೀನು ಇವತ್ತೇ ಕೊಡ್ಸಿದ್ರು ಚೆನ್ನಾಗಿ. ಅಲ್ಲಿಂದ ಬರೋಕ್ಕಾಗಲ್ಲ, ಹೋಗ್ಲಿ, ನಾಳೆ ಕಳ್ಸ್ಕೊಡ್ತೀಯಾ?
ఇంకా సామాన్ ఉంది, ఇంకా సామాన్ ఎత్తుతాను.
ಯಾರು ಕೊಡ್ತಾ?